ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಾರ ಟಾಸ್ಕ್ ಅಂತೂ ಅಲ್ಟಿ ಆಗಿತ್ತು. ಎಲ್ಲರೂ ಪರ್ಫಾರ್ಮೆನ್ಸ್ನ ಚೆನ್ನಾಗಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳಬಹುದು. ಆದರೂ ಕೂಡ 5 ಜನ ನಾಮಿನೇಟ್ ಆಗಿದ್ದಾರೆ. ಧನರಾಜು, ಮೋಕ್ಷಿತಾ, ಭವ್ಯ, ತ್ರಿವಿಕ್ರಮು, ಚೈತ್ರ ಕುಂದಾಪುರ, ಈ 5 ಜನನು ನಾಮಿನೇಟ್ ಆಗಿದ್ದಾರೆ. ಇನ್ನೊಂದಷ್ಟು ಜನ ಉಳ್ಕೊಂಡಿದ್ದಾರೆ. ಈ ಸೈಡ್ ಮಂಜು ಉಳ್ಕೊಂಡಿದ್ದಾರೆ, ಗೌತಮಿ ಉಳ್ಕೊಂಡಿದ್ದಾರೆ, ಹನುಮಂತು ಉಳ್ಕೊಂಡಿದ್ದಾನೆ, ರಜತ್ ಉಳ್ಕೊಂಡಿದ್ದಾನೆ. ಇಲ್ಲಿ ಏನಪ್ಪ ಅಂದರೆ ಈ 9 ಜನದಲ್ಲಿ 4 ಜನ ಸೇಫು, 5 ಜನ ನಾಮಿನೇಟ್ ಆಗಿದ್ದಾರೆ. ಏನು ಜಾಸ್ತಿ ಕುಯ್ಯೋದೆಲ್ಲ ಬೇಡ. ಯಾರು ಈ ವಾರದ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಅಂದರೆ ಈ ವಾರ ನನ್ನ ಅನಿಸಿಕೆ ಪ್ರಕಾರ 200% ಈ ವಾರ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ಏನಕ್ಕಪ್ಪ ಅಂದರೆ ಈ ಸತಿ ಅವ್ರದ್ದು ಪರ್ಫಾರ್ಮೆನ್ಸು ಏನೂ ಇಲ್ಲ, ಮಾತು ಜಾಸ್ತಿ, ಆದ್ದರಿಂದ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ. ಮತ್ತು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ ಅವ್ರದ್ದು ಕೇಸ್ ಬೇರೆ ಇದೆ. ಏನೋ ಒಂದು 13ಕ್ಕೋ 12ಕ್ಕೋ ಅವ್ರದ್ದು ಕೇಸ್ ಬೇರೆ ಕೋರ್ಟಲ್ಲಿದೆ. ಅವರು ಒಂದು ಅಟೆಂಡ್ ಆಗಬೇಕಾಗುತ್ತೆ ಕೋರ್ಟ್ಗೆ. ಎಲ್ಲ ಇಂಟೆನ್ಷನಲ್ಲಿ ಇಟ್ಕೊಂಡು ಅವರನ್ನ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಇದಂತೂ 100%. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ವಾರ ಭವ್ಯಗೌಡ ಹನುಮಂತುಗೆ ಏನು ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು, ಅದ್ರ ಬಗ್ಗೆ ಇವತ್ತು ಸುದೀಪಣ್ಣ ಮಾತಾಡ್ತಾರಾ ಇಲ್ವಾ ನೋಡಬೇಕಾಗುತ್ತೆ. ಸಿಕ್ಕಾಪಟ್ಟೆ ಈ ಒಂದು ಏನೊಂದು ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು, ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಅವ್ರಿಗೆ ಒಂದು ನ್ಯಾಯ, ಇವ್ರಿಗೆ ಒಂದು ನ್ಯಾಯ. ಮತ್ತು ಕಲರ್ಸ್ ಕನ್ನಡದ ಬೇಬಿ ಅಲ್ವಾ ಇದು ಜಿಲೇಬಿ, ಆದ್ರಿಂದ ಸುಮ್ಮನೆ ಆಗ್ಬಿಟ್ರು. ಅದೇ ಯಾರಾದರೂ ಬೇರೆಯವ್ರು ಮಾಡಿದ್ದಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾ ಇರ್ಲಿಲ್ವ ಅಂತ ಸಿಕ್ಕಾಪಟ್ಟೆ ಈ ಒಂದು ಟ್ರೋಲ್ ಆಗಿರ್ಬೋದು, ಆ ವಿಡಿಯೋ ಆಗಿರ್ಬೋದು, ಸಿಕ್ಕಾಪಟ್ಟೆ ಹರಿದಾಡಿದ್ರೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಕೂಡ ಕ್ವಶನ್ಸು ಸಿಕ್ಕಾಪಟ್ಟೆ ರೈಸ್ ಮಾಡಿದ್ದಾರೆ. ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ ರಜತ್ ಅವರ ಉಸ್ತುವಾರಿ ಬಗ್ಗೆ ಸುದೀಪ್ ಅಣ್ಣ ಇವತ್ತು ಕ್ಲಾಸ್ ತಗೊಳ್ಳೋದಂತೂ 100% ನಿಜ. ಒಂದೇ ಫೇವರ್ ಆಗಿ ಒಂದೇ ತಂಡಕ್ಕೆ ಫೇವರಿಸಮ್ ಮಾಡಿದ್ದಂತೂ 100% ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಇವತ್ತು ರಜತ್ ಅಣ್ಣಂಗೆ ಬಜ್ಜಿ ಮಾಡ್ತಾರೆ, ಬುಜ್ಜಿಗೆ ಬಜ್ಜಿ ಪಕ್ಕ 100%. ನಿಮಗೇನು ಅನ್ನಿಸ್ತಿದೆ ಸ್ನೇಹಿತರೆ, ಅದನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಮನೆಯಿಂದ ಹೋಗಬಹುದು ನಿಮ್ಮ ಅನಿಸಿಕೆನೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.